ಬಂದು ಹೋಗ್ತೀನಿ ಅಂತ ಹೇಳಿದ್ದೆ, ತಿರ್ಗಾಡ್ತಿದ್ರೆ ಬಂದು ಹೋದ್ರು.
ಯಾವ ಊರದು?
ಲಕ್ಕ್ಯ ಲಕ್ಕಿ
ಲಕ್ಕಿ
ಈ ಹಳೆ ಲಕ್ಕಿಯ.
ಲಕ್ಕಿ
ಚೆನ್ನಾಗಿದ್ದೀರಾ?
ಹ್ಞೂ, ಪರವಾಗಿಲ್ಲ.
ಮಂತ್ರ ಹಾಕೊಂಡಿದ್ದೀರಾ?
ಅವತ್ತು ಅವತ್ತಲೇ ತಂದು ಹಾಕ್ಯಂಡೆ.
ಹಾಕೊಂಡಿದ್ದೆ, ಅವತ್ತೇ ಕೊಟ್ಟಿದ್ದೆ.
ಆಯ್ತು, ದೇವ್ರ ಆಯ್ತು ಕೊಡಿ ಹಿಂಗೆ.
ಅಲ್ಲಿಂದ ಬಂದಮೇಲೆ ಕೈ ಕಾಲೆಲ್ಲ ಊದಿಲ್ದು, ಊಟ ಮಾಡೋಕ್ಕೇನು ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ
ಈ ಥರ ಕೈಯೆಲ್ಲ ಆಗ್ತಾ ಇದ್ವು.
ಕೈ ಊಟ ಮಾಡೋಕೆ ಆಗ್ತಿರ್ಲಿಲ್ಲ.
ಹ್ಞೂ
ಈಗೆಲ್ಲ ಊಟ ಮಾಡ್ತೀನಿ, ಆದ್ರೆ ಸ್ವಲ್ಪ ಕಡಿಮೆ ಇಲ್ಲ. ಅದಕ್ಕೆ ಮತ್ತೆ ಬಂದಿದ್ದೀನಿ, ಬಂದು
ಮತ್ತೆ
ಆಯಿತು, ಒಳ್ಳೆ ಪೂರ್ತಿ ಒಳ್ಳೇದಾಗಲಿ.
ಹೋಗ್ತೀನಿ ಅಂತ ಹಾಕೊಂಡು.
ಅರಕೆ ತಿಸಿಲ್ಲ ಬಿಡಲ್ಲ ದೇವರು. ನೋಡಿ, ಈ ಥರ ಯಾರು ಬೇಡ್ಕೊಂಡಿದ್ದರು ಮತ್ತೆ ಬೇಡ್ಕೊಂಡು ಹುಷಾರಾದ್ರಂತೆ, ಮತ್ತೆ ಬಂದಿಲ್ಲ, ಹಂಗೆ ಆಗ್ತದೆ. ಅದಕ್ಕೆ ಮತ್ತೆ ಏನು ಮಾಡಿ ಬೇಡ್ಕೊಂಡ್ರೆ ಬಂದು ದಯವಿಟ್ಟು ಅರಕೆ ತೀರ್ಸೋಗಿ, ಆಯ್ತಾ? ಆಗ್ಬೋದಾ? ಅವ ಇವ್ ಮಗನಾ?
ಮಗ.
ಏನೋ ಮಗ ಬಾರ ಸಾಳೆ ಬಜ್ಜಿ ಹುಡ್ಕವ. ಈ ಅಕ್ಕಿ ನಿಮ್ಮ ಮನೆಗೆ ಎಂತ ಎಂತ ದಾರ ಕಟ್ ಮಾಡಿ ನಿಮಗೆ ತಂಗಿವ, ನಿಮ್ಗೆ ಗಂಡ ಮಾಡಿದ ಕೆಲಸಕ್ಕೆ ಆಗ್ಬೋದಾ? ನಿಮ್ಮ ಪಾಪ ಎಲ್ಲಿ? ಸರಿ
ಬಚಿನ.
ಬಂದೆ ಮಗ, ಬರ್ಕಂದ ಇಟ್ಕೊಂಡು ಇಟ್ಕೊಂಬ ನಾವು ಜಲ್ದಿ. ಆ ಮಾಡ್ತೀನಿ ಗುಂಡು, ಆ ಮಾಡು ಬಂಗಾರ. ಹ್ಞೂ, ಎಷ್ಟು ಮಾಡ್ತಾನೆ ಹೋಗಿ ಅಡ್ಬಿದ್ದಾಗಿರಲ್ಲ. ಇದೆಲ್ಲ ಮಾಡಬಾರ್ದು. ತಾಯಿ ದೇವರಿದ್ದಂಗಲ್ವ, ಅಡ್ಬಿಡಿ ನೋಡಿ ಬಾ. ಬಡವರು ಸಾವುಕಾರ ಪುಟ ತಂಗಿ ಸಾರ ನಾನು ಅಣ್ಣ ಅಲ್ವನ?
ನಾವು ಬಡವರು ಅಣ್ಣ, ಏನು
ಬಿಲ್ಡಿ ಓಡಿಸಕ್ಕೆ ಬಾ, ನೀನು ಅಗಲ ಹೇಳ್ತೇನೆ ನಾನು. ಬಾ ಇತ್ತ ಬಾ, ನಿತ್ತ ಬಾ, ಈ ಕಡೆ ಬಾ, ಈ ಕಡೆ ಬಾ, ಬಿಲ್ಡಿ ಓಡಿಸ್ತೀರಂತೆ. ಇನ್ಯಾರು ಬಡವರು ಇದ್ದೀರಾ ನಿಮ್ಮ ಮನೆಗೆ? ಯಾ ಯಾರಿಗೆ ಬಾಗಣ ಕೊಡಲ್ಲ ಹೇಳಿ? ಅಪ್ಪ ಅಮ್ಮ ಯಾರಿಗಿಲ್ಲ ಕೈತಿ?
ನಮಗೆ ಕೊಡಲ್ಲ.
ನಮ್ಗೆ ಅಪ್ಪ ಅಮ್ಮ ಇಲ್ಲ ಸ್ವಾಮಿ, ನೀವೇ ಅಣ್ಣರು.
ಸ್ವಾಮಿ, ನಮಗೆ ನಾಲ್ಕು ಜನ ಅಣ್ಣದರಿದ್ರು ಕೊಡಲ್ಲ.
ನಾಲ್ಕು ಜನ ಇದ್ದಾರಾ?
ನಾಲ್ಕು ಜನ ಅಣ್ಣದರಿದ್ರು ಕೊಡಲ್ಲ.
ನಾಲ್ಕು ಜನ ಇದ್ದಾರೆ, ನಮಗೂ ಮೂರು ಜನ ಇದ್ದಾರೆ.
ಅಯ್ಯೋ, ಅವ್ರ ಬಾಯಿ ಬಣ್ಣಕ್ಕೆ ಹೋಗ. ನಾಲ್ಕು ಜನ ಮೂರು ಜನ ಏನಾರ ಮಾಡ್ತಿರೋ ನಿಮ್ಮ ಮನೆಗೆ ಹೋಗು.
ಯಾರು ನೋಡಲ್ಲ ಸ್ವಾಮಿ ನಮ್ಮನ್ನ, ಯಾರು ನೋಡಲ್ಲ ನಾವು.
ಹಾಂ ತಾ ತಂಗಿ ಬಾ, ಇರಮಂಟ್ ನಾನು ಕೊಡ್ತೀನಿ ತಳಗ ಬಿಡ. ನಿಮಗೆ ಅಪ್ಪ ಅಮ್ಮ ಇಲ್ವಾ?
ಇಲ್ಲ.
ಸರಿ, ನೀವು ನೀವು ಮಕ್ಕಳಿದಾರಾ?
ಹ್ಞೂ, ಮಕ್ಕಳಿದ್ದಾರೆ.
ಸೀರೆ ಖಾಲಿ ಬೇಜಾರ ಬೇಡ.
ಬೇಡ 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 ಸ್ವಾಮಿ, ಸ್ವಾಮಿ ಸ್ವಾಮಿ.
ನಿಮ್ಮ ಮಕ್ಕಳಿದಾರಂತೆ ಅಮ್ಮ.